ಹಾಯ್ ಫ್ರೆಂಡ್ಸ್, ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತೇಳಿ ಈ ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಗಳನ್ನ ನೋಡ್ತಿರ್ತೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ಹೊಸ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ. ಇವತ್ತು ತಿಂಡಿಗೆ ದೋಸೆ ಜೊತೆಗೆ ಟೊಮೊಟೊ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಚಟ್ನಿ ಮಾಡೋದಕ್ಕೆ ಈರುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಣಮೆಣ್ಸಿಕಾಯಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆರೋದಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ನೈಸಾಗಿ ರುಬ್ಕೊಂಡು ನೆಕ್ಸ್ಟು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಹಾಕ್ಕೊಂಡ್ರೆ ಟೊಮೊಟೊ ಚಟ್ನಿ ರೆಡಿಯಾಗಿ ಹೋಗುತ್ತೆ. ಚಟ್ನಿ ಎಲ್ಲ ರೆಡಿ ಆದಮೇಲೆ ನೆಕ್ಸ್ಟು ನಾನು ದೋಸೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನನ್ನ ತಮ್ಮ ಆನಂದೊಂದು Wedding Anniversary, ಅವ್ರ ಮದುವೆಯಾಗಿ 3 ವರ್ಷ ಕಂಪ್ಲೀಟ್ ಆಗುತ್ತೆ. ನಾನು ಕೂಡ ಬೆಳಗ್ಗೆ ವಿಶ್ ಮಾಡೋದಕ್ಕೆ ಅಂತೇಳಿ ಫೋನ್ ಮಾಡಿದ್ದೆ. ಅವರು ಕೂಡ ಆ್ಯನಿವರ್ಸರಿ ಇರೋದ್ರಿಂದ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ನೀನು ಬಾ ಅಂತ ಹೇಳ್ದ. ಮಹೇಶ್ ಅವ್ರಿಗೆ ಕೆಲಸ ರಜೆ ಇಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ದೆ. ಆದರೆ ಮಧ್ಯಾಹ್ನ ಫ್ರೀ ಮಾಡ್ಕೊಂಡು ಬರ್ತೀನಿ, ರೆಡಿಯಾಗಿರು ಅಂತ ಹೇಳಿದ್ದಾರೆ. ಮಕ್ಕಳು ಕೂಡ ತಿಂಡಿ ಎಲ್ಲ ಮಾಡಿಕೊಂಡು ಸ್ಕೂಲ್ಗೆ ರೆಡಿಯಾಗಿ ಹೋದರು. ಅವರು ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಮಹೇಶ್ ಅವರು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿ ಅವರು ಕೂಡ ತಿಂಡಿ ಮಾಡಿಕೊಂಡು ಕೆಲಸಕ್ಕೆ ಹೋದರು. ನಾನು ಕೂಡ ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನದ ಊಟಕ್ಕೆ ಸಾಂಬಾರನ್ನ ಮಾಡಬೇಕಿತ್ತು. ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರನ್ನ ಮಾಡೋದಕ್ಕೆ ಫಸ್ಟು ಬೇಳೆ, ಮೂಲಂಗಿ, ಸ್ವಲ್ಪ ಟೊಮೊಟೊ ಎಲ್ಲನೂ ಒಟ್ಟಿಗೆ ಹಾಕಿ ಕೂಗೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ಅಡುಗೆ ಎಲ್ಲ ಮಾಡಿ ಇಟ್ಟರೆ ಬಂದು ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಅಡುಗೆನೂ ಕೂಡ ಮಾಡಿ ಇಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಒಣಮೆಣ್ಸಿಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಮೂಲಂಗಿ ಬೇಳೆನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ಖಾರಕ್ಕೆ ಸ್ವಲ್ಪ ಕಾಯಿ, ಟೊಮೊಟೊ, ಬೇಳೆ ಸಾಂಬಾರು ಪುಡಿನ ಹಾಕಿ ನೈಸಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಕೂಡ ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಂಬಾರು ಬೇಗನೆ ರೆಡಿಯಾಗೋಗುತ್ತೆ.
ಸಾಂಬಾರೆಲ್ಲ ರೆಡಿ ಆದಮೇಲೆ ಒಂದು ಕಡೆ ಅನ್ನಕ್ಕಿಟ್ಟು ಅನ್ನ ಕೂಡ ಮಾಡಿಕೊಂಡೆ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ಬೆಳಗ್ಗೆನೇ ಪೂಜೆ ಸಾಮಾನೆಲ್ಲ ತರಿಸಿಟ್ಕೊಂಡಿದ್ದೆ. ಎಲ್ಲನೂ ತಟ್ಟೆಗೆ ಜೋಡಿಸ್ಕೊತಾ ಇದ್ದೀನಿ. ಪ್ರತಿ ಸರಿನೂ ನಾನು ದೇವಸ್ಥಾನಕ್ಕೆ ಹೋಗುವಾಗ ತಟ್ಟೆಗೇ ಮನೇಲೇ ಎಲ್ಲ ಜೋಡಿಸ್ಕೊಂಡು ಒಂದು ಬ್ಯಾಗ್ಗೆ ಹಾಕ್ಕೊಂಡು ತಗೋ ಹೋಗ್ತೀನಿ. ದೇವ್ರ ಪೂಜೆಗೆ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಹಣ್ಣು, ಕಾಯಿ, ಅರಿಶಿನ, ಕುಂಕುಮ, ಹೂವು, ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ತರಿಸ್ಕೊಂಡಿದ್ದೆ ಬೆಳಗ್ಗೆನೆ. ಎಲ್ಲನೂ ಒಂದು ತಟ್ಟೆಗೆ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾವಿವತ್ತು ಹೋಗ್ತಿರೋದು ಕರಿಯಮ್ಮ ತಾಯಿ ದೇವಸ್ಥಾನಕ್ಕೆ. ಅದು ನಮ್ಮ ಅಪ್ಪನ ಮನೆ ಹೆಣ್ದೇವರು, ಬೆಳಗೊಳದ ಹತ್ರ ಇರೋದು. ಹೆಣ್ದೇವರು ಅಂತ ಅಂದಮೇಲೆ ಮಡ್ಲಕ್ಕಿ ಕೊಡಲೇಬೇಕು. ನಾನು ಪ್ರತಿ ಸರಿನೂ ದೇವಸ್ಥಾನಕ್ಕೆ ಹೋದಾಗ ದೇವ್ರಿಗೆ ಅಕ್ಕಿ ಮತ್ತು ಬೆಲ್ಲನ ತಗೊಂಡು ಹೋಗ್ತೀನಿ, ಮಿಸ್ ಮಾಡದೆ. ಪೂಜೆ ಸಾಮಾನು ಜೊತೆ ಅಕ್ಕಿ ಬೆಲ್ಲನೂ ಕೂಡ ಕೊಟ್ಟು ದೇವ್ರಿಗೆ ಪೂಜೆನ ಮಾಡಿಸ್ತೀನಿ. ಪೂಜೆ ಸಾಮಾನೆಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಅಡುಗೆ ಕೆಲಸನೂ ಎಲ್ಲ ಮುಗ್ದಿತ್ತು. ಇದ್ದಕ್ಕಿದ್ದಾಗೆ ಸ್ವಲ್ಪ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗುತ್ತೋ ಇಲ್ವೋ, ಮಳೆ ಬೇರೆ ಇಟ್ಕೋತಲ್ಲ ಅಂತೇಳಿ ಅಂದ್ಕೊಂಡೆ. ಸ್ವಲ್ಪ ಕಡಿಮೆ ಆಯಿತು. ಇವತ್ತು ನನ್ನ ಫ್ರೆಂಡ್ ರಮ್ಯಾ ಕೂಡ ನಮ್ಮ ಮನೆಗೆ ಬಂದಿದ್ಲು. ಇಲ್ಲೇ ಹೊರಗಡೆ ಬಂದಿದ್ದೆ ಅಂತೇಳಿ ಹಾಗೆಯೇ ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ಮಾತಾಡಿಸ್ಕೊಂಡು ಅವಳು ಕೂಡ ಹೋದ್ಲು. ನಾನು ಕೂಡ ರಮ್ಯಾ ಹೋದ್ಮೇಲೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಸೀರೆ ಹಾಕ್ಕೊಂಡು ರೆಡಿಯಾದೆ. ಅಷ್ಟರಲ್ಲಿ ಮಹೇಶ್ ಅವರು ಕೂಡ ಮನೆಗೆ ಬಂದರು. ಅವರು ಬಂದಮೇಲೆ ಅವ್ರಿಗೂ ಕೂಡ ಕುಡಿಯೋದಕ್ಕೆ ಜ್ಯೂಸ್ ಕೊಟ್ಟು ನಾನು ಕೂಡ ಜ್ಯೂಸ್ ಕುಡಿದು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾದೆ. ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗೋಷ್ಟರಲ್ಲಿ ಟೈಮ್ ಬಂದು 1 ಗಂಟೆನೇ ಆಯಿತು. ಮಹೇಶ್ ಅವರು ಮತ್ತೆ ದೇವಸ್ಥಾನದಿಂದ ಬಂದು ಕೆಲಸಕ್ಕೆ ಹೋಗಬೇಕು, ಬೇಗ ಹೋಗಿ ಬರೋಣ ಅಂತ ಹೇಳಿ ಹೇಳಿದ್ರು. ಆನಂದಂಗೂ ಕೂಡ ಫೋನ್ ಮಾಡಿದ್ದೆ, ಅವನು ಕೂಡ ಹೊರಟಿದ್ದೀವಿ ನಾವು ಅಂತ ಹೇಳಿ ಹೇಳ್ದ. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ನಾವು ಕೂಡ ಬಂದ್ವಿ. ಅಷ್ಟರಲ್ಲಿ ಆನಂದ ರತ್ನ ಕೂಡ ಬಂದರು. ಇವತ್ತಂತೂ ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು. ಒಂದು ಕಡೆ ಬರ್ತಡೇ ಮಾಡ್ತಿದ್ರು, ಇನ್ನೊಂದು ಕಡೆ ದೇವ್ರಿಗೆ ಪರ ಮಾಡ್ತಿದ್ರು. ಈ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರನೂ ಪರನ ತುಂಬಾ ಮಾಡ್ತಾರೆ. ಮತ್ತು ಬರ್ತಡೇಗಳು, ಬೀಗರೂಟಗಳು ಏನೇ ಇದ್ರೂ ಕೂಡ ದೇವಸ್ಥಾನದ ಹತ್ರನೇ ಕೆಲವರು ಮಾಡ್ತಿರ್ತಾರೆ.
ಏ ಬಾರೋ, ಆಮೇಲೆ ಆಟಾಡ್ಸು.
ನಾವು ಕೂಡ ಹೊಳೆ ಹತ್ರ ಬಂದು ಕೈಕಾಲು ತೊಳ್ಕೊಂಡು ದೇವಸ್ಥಾನದೊಳಗಡೆ ದೇವ್ರ ದರ್ಶನ ಮಾಡೋದಕ್ಕೆ ಹೊರಟ್ವಿ.
ಸಣ್ಣ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ದೇವಸ್ಥಾನದೊಳಗಡೆ ಬಂದು ಒಂದು ಕಡೆ ಸೈಡಲ್ಲಿ ಕುತ್ಕೊಂಡು ಪೂಜೆಗೆ ಕೊಡೋದಕ್ಕೆ ಅಂತ ಹೇಳಿ ಹಣ್ಣು ಕಾಯೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮನೇಲೇ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ಬಂದಿದ್ದೆ. ಮತ್ತು ಇನ್ನೊಂದು ಸಾರಿ ಎಲ್ಲನೂ ಸರಿಯಾಗಿ ಜೋಡಿಸಿ ಕೊಡ್ತಾಯಿದ್ದೀನಿ. ಇವತ್ತಂತೂ ದೇವಸ್ಥಾನದಲ್ಲಿ ತುಂಬಾ ಜನ ಇದ್ದರು. ದೇವ್ರ ದರ್ಶನ ಮಾಡೋದಕ್ಕೂ ಕೂಡ ತುಂಬ ರಶ್ ಇತ್ತು. ನಾವು ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು ದೇವ್ರ ದರ್ಶನ ಮಾಡೋದಕ್ಕೆ ನಿಂತ್ಕೊಂಡ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಪೂಜೆ ತಟ್ಟೆನ ಈಸ್ಕೊಂಡ್ವಿ. ಹೊರಗಡೆ ಬಂದಮೇಲೆ ಸೆಲ್ಫಿ ತಗೊಂಡು ಸ್ವಲ್ಪ ದೇವಸ್ಥಾನದಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ನಾವು ಕೂಡ ಒಂದು 5 ನಿಮಿಷ ಅಲ್ಲೇ ಇದ್ವಿ. ನೆಕ್ಸ್ಟು ಹೊರಡೋಣ ಅಂತೇಳಿ ಅಲ್ಲಿಂದ ನಾವು ಕೂಡ ಹೊರಟ್ವಿ. ಆನಂದನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆದಮೇಲೆ ಮನೆಗೆ ಹೋಗೋಣ ಬಾ ಅಂತ ಹೇಳಿ ಕರೆದೆ. ಇಲ್ಲ, ಇನ್ನೊಂದು ದಿನ ಬರ್ತೀನಿ, ಇವಾಗ ಟೈಮ್ ಇಲ್ಲ, ಬೇರೆ ಕೆಲಸ ಇದೆ ಸ್ವಲ್ಪ ಅಂತ ಹೇಳಿ ಹೇಳ್ದ.
ಏಯ್ ಶ್ರೀವಲ್ಲಿ, ಚಿನ್ನು ಫಿಶ್ಶು ತನ್ವಿ, ಇಲ್ಲಿ ಫಿಶ್ಶು ತೋರಿಸಿ ಒಳಗೆ.
ಬರ್ತಾ ಆನಂದ ಹೋಟೆಲಲ್ಲೇ ಊಟ ಮಾಡೋಣ ಅಂತೇಳಿ ಹೋಟೆಲ್ಗೆ ಕರ್ಕೊಂಡು ಬಂದ. ನಾವು ಬೇಡ, ಮನೆಗೆ ಹೋಗ್ತೀವಿ, ಮನೇಲೇ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದೆ. ಪರವಾಗಿಲ್ಲ ಬಾ, ಹೋಟೆಲ್ಗೆ ಹೋಗೋಣ ಅಂತೇಳಿ ಹೋಟೆಲ್ಗೆ ಕರ್ಕೊಂಡು ಬಂದ. ಹೋಟೆಲ್ಗೆ ಬಂದಮೇಲೆ 4 ಜನನೂ ಚಿಕನ್ ಪಲಾವ್ನ ತೊಗೊಂಡ್ವಿ, ಜೊತೆಗೆ ಕಬಾಬ್ ಕೂಡ ತೊಗೊಂಡ್ವಿ. ಎಲ್ಲ ಊಟ ಮುಗಿಸ್ಕೊಂಡು ಬಂದ್ವಿ. ನಾವು ಕೂಡ ಊಟ ಮುಗಿಸ್ಕೊಂಡು ಎಲ್ಲರೂ ಹೊರಟ್ವಿ. ಮಹೇಶ್ ಅವ್ರಿಗೂ ಕೂಡ ಕೆಲಸಕ್ಕೆ ಲೇಟಾಗಿತ್ತು. ನನ್ನ ಮನೆಗೆ ಬಿಟ್ಟು ಅವರು ಕೂಡ ಕೆಲಸಕ್ಕೆ ಹೋಗಬೇಕು. ಆನಂದ ರತ್ನ ಕೂಡ ಹೊರಟರು, ನಾವು ಕೂಡ ಅಲ್ಲಿಂದ ಹೊರಟ್ವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು 3:30 ಆಗಿತ್ತು. ಕುಶಲ್ಗೂ ಕೂಡ ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಡೈರೆಕ್ಟು ನಾವು ಸ್ಕೂಲ್ ಹತ್ರನೇ ಬಂದ್ವಿ. ಬಂದು ಕುಶಲ್ನ ಕರ್ಕೊಂಡು ಮನೆಗೆ ಹೊರಟ್ವಿ. ಮಹೇಶ್ ಅವರು ನಮ್ಮನ್ನೆಲ್ಲ ಮನೆಗೆ ಬಿಟ್ಟು ಅವರು ಕೂಡ ಕೆಲಸಕ್ಕೆ ಹೋದರು. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಗಳನ್ನ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.